ವೆಟ್ಪ್ರೋ ಅಸೋಸಿಯೇಟ್ಸ್ ಪ್ರಸ್ತುತಪಡಿಸುತ್ತಿದೆ ಹೆಪಟೋಸ್ಕ್ವೇರ್ ಸಿರಪ್ ಪಶು ಮತ್ತು ಕೋಳಿಗಳಿಗೆ ಲಿವರ್ ಟಾನಿಕ್ ನೈಸರ್ಗಿಕ ಗಿಡಮೂಲಿಕೆಗಳ ಶಕ್ತಿಯಿಂದ ಸಮೃದ್ಧವಾಗಿದೆ. ಇದು ದುಪ್ಪಟ್ಟು ಬಲದೊಂದಿಗೆ ಮತ್ತು ನೈಸರ್ಗಿಕ ಮೂಲಿಕೆಗಳ ಶಕ್ತಿಯಿಂದ ಪ್ರಾಣಿಗಳ ಲಿವರ್ ಅನ್ನು ಆರೋಗ್ಯವಾಗಿಡುತ್ತದೆ. ಕೊಬ್ಬು ಕರಗಿಸುವ ಕ್ರಿಯೆಯನ್ನು ಸಮತೋಲನದಲ್ಲಿಡುತ್ತದೆ. ಕೋಲಿನ್, ಮೆಥಿಯೋನಿನ್ ಮತ್ತು ಇನೋಸಿಟಾಲ್ ಎಂಬ ಕೊಬ್ಬು ಕರಗಿಸುವ ಅಂಶಗಳೊಂದಿಗೆ ಲಿವರ್ನಲ್ಲಿರುವ ಫ್ಯಾಟ್ ಅನ್ನು ಕರಗಿಸಿ ಹೊರಹಾಕಲು ಸಹಾಯ ಮಾಡುತ್ತದೆ. ಕೊಬ್ಬಿನ ಚಲನೆ ಮತ್ತು ಜೀರ್ಣಕ್ರಿಯೆಯನ್ನು ಸರಿಯಾಗಿ ನಿಯಂತ್ರಿಸಿ ಫ್ಯಾಟ್ ಹೆಚ್ಚು ಅಥವಾ ಕಡಿಮೆ ಆಗದಂತೆ ಸಮತೋಲನದಲ್ಲಿಡುತ್ತದೆ. ಹಾನಿಗೊಳಗಾದ ಲಿವರ್ ಅಂಗಾಂಶಗಳನ್ನು ಪುನಃ ಸರಿಪಡಿಸಲು ಪ್ರೋತ್ಸಾಹಿಸುತ್ತದೆ. ಪಿತ್ತರಸದ ಹರಿವನ್ನು ನಿಯಂತ್ರಿಸುತ್ತದೆ ಮತ್ತು ಕೊಬ್ಬಿನ ಜೀರ್ಣಕ್ರಿಯೆ ಹಾಗೂ ದೇಹಕ್ಕೆ ಸೇರಿಕೊಳ್ಳುವಿಕೆಗೆ ಸಹಾಯ ಮಾಡುತ್ತದೆ. ಫ್ಯಾಟಿ ಲಿವರ್ ಮತ್ತು ಲಿವರ್ನ ಎಲ್ಲಾ ಕಾಯಿಲೆಗಳಿಗೆ ಸಂಪೂರ್ಣ ಚಿಕಿತ್ಸೆ. ದನಕರು, ಮೇಕೆ, ಕುರಿ ಮತ್ತು ಕೋಳಿಗಳಲ್ಲಿ ಹಸಿವನ್ನು ಹೆಚ್ಚಿಸುತ್ತದೆ. ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ. ಆಂಟಿಬಯೋಟಿಕ್ ಚಿಕಿತ್ಸೆಯೊಂದಿಗೆ ಸಹಾಯಕವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವೆಬ್ಸೈಟ್ಗೆ ಆಗಮಿಸಿ vet pro associates dot com. ನಮ್ಮನ್ನು ಸಂಪರ್ಕಿಸಲು ಈ ಸಂಖ್ಯೆಗಳಿಗೆ ಕರೆ ಮಾಡಿ. ಹೊಸ ಮಾಹಿತಿಗಾಗಿ ನಮ್ಮೆಲ್ಲ ಸಾಮಾಜಿಕ ಮಾಧ್ಯಮಗಳಲ್ಲಿ ಫಾಲೋ ಮಾಡಿ.